ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಧರ್ಮರಾಜನಿಂದ ಮಂತ್ರವನ್ನು ಪಡೆದ ಅರ್ಜುನನು ಇಂದ್ರಕೀಲ ಪರ್ವತಕ್ಕೆ ಹೋಗಿ ರುದ್ರದೇವರನ್ನು ಕುರಿತು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿ ಪಾಶುಪತಾಸ್ತ್ರವನ್ನು ಪಡಿತಾನೆ. ಆನಂತರ ಇಂದ್ರಲೋಕಕ್ಕೆ ಹೋಗಿ ಇಂದ್ರನಿಂದ ಅನೇಕ ವಿಶಿಷ್ಟ ಅಸ್ತ್ರಗಳನ್ನು ಪಡಿತಾನೆ. ಇದೇ ಸಂದರ್ಭದಲ್ಲಿ ಊರ್ವಶಿಯ ಬೇಡಿಕೆಯನ್ನು ಅರ್ಜುನನು ಅಲ್ಲಗಳೆದುದರಿಂದ ಅವಳಿಂದ ಒಂದು ವರ್ಷದವರೆಗೆ ನಪುಂಸಕನಾಗೆಂದು ಶಾಪವನ್ನು ಪಡಿತಾನೆ. ಪಾಂಡವರು ಸಂಚಾರ ಕ್ರಮದಿಂದ ಬದ್ರಿಕಾಶ್ರಮಕ್ಕೆ ಬರ್ತಾರೆ. ಒಂದು ದಿನ ಭೀಮ ದ್ರೌಪದಿಯರು ವಿಹಾರ ಮಾಡ್ತಾ ಇರಬೇಕಾದ್ರೆ ಆಕಾಶದಿಂದ ಹಾರಿ ಸುಗಂಧಿತವಾದ ಮಂದಾರದ ಒಂದು ಹೂವು ಅವರು ಕುಳಿತಲ್ಲೇ ಬಂದು ಬೀಳುತ್ತೆ. ಅದರ ಪರಿಮಳ ಎಷ್ಟು ಇತ್ತು ಎಂದರೆ ಸಂಪೂರ್ಣ ಪ್ರದೇಶ ಸುಗಂಧಿತವಾಗುತ್ತೆ. ಅದನ್ನು ಭೀಮನು, ಇದು ಸೌಗಂಧಿಕ ಪುಷ್ಪ, ಹಿಮಾಲಯದ ಅತಿ ಅಗಮ್ಯ ಪ್ರದೇಶದಲ್ಲಿರುವ ಸರೋವರದಲ್ಲಿ ಈ ಪುಷ್ಪಗಳು ಸಿಗುತ್ತವೆ ಎಂದು ದ್ರೌಪದಿಗೆ ಹೇಳ್ತಾರೆ. ಆಗ ದ್ರೌಪದಿಯು ಇಂತಹ ಅನೇಕ ಪುಷ್ಪಗಳು ಬೇಕೆಂದು ಭೀಮಸೇನನ್ನು ಕೇಳ್ಕೋತಾಳೆ. ದ್ರೌಪದಿಗೆ ನಿಜವಾಗಿಯೂ ಈ ಹೂಗಳು ಬೇಕಾಗಿರಲಿಲ್ಲ ಹೊರತು ಕೈಲಾಸ ಪರ್ವತದ ಒಂದು ಭಾಗದಲ್ಲಿರುವ ಸೌಗಂಧಿಕಾ ಪುಷ್ಪದ ಪರಿಸರದಲ್ಲಿ ಅನೇಕ ದುಷ್ಟ ದೈತ್ಯರು ಹಾಗೂ ದಾನರು ಇರುವರು. ಅವರ ವಿನಾಶ ಅಗತ್ಯವಾಗಿತ್ತು. ಸೌಗಂಧಿಕಾ ಪುಷ್ಪವನ್ನು ತರುವ ನೆವದಿಂದ ಅವರನ್ನು ಕೊಲ್ಲಲು ಭೀಮಸೇನನನ್ನು ಕಳಿಸಿಕೊಟ್ಟರು. ಭೀಮನು ತನ್ನ ಗದೆಯ ಜೊತೆಯಲ್ಲಿ ಸೌಗಂಧಿಕಾ ಪುಷ್ಪದ ಸರೋವರದ ಕಡೆಗೆ ಹೊರಡ್ತಾನೆ. ದಾರಿಯಲ್ಲಿ ಸಿಂಹ ಹಾಗೂ ಹುಲಿಯ ರೂಪದಲ್ಲಿ ಜನರನ್ನು ಪೀಡಿಸುವ ಹಾಗೂ ದೇವತೆಗಳಿಗೂ ಸಹ ಪೀಡೆಯನ್ನು ಕೊಡುವ ಅನೇಕ ದೈತ್ಯರನ್ನು ತನ್ನ ಗದೆಯಿಂದ ಸಂಹರಿಸಿ ದೇವತೆಗಳಿಗೆ ಸಂತೋಷ ಕೊಟ್ಟು ಸಂತೋಷ ಕೊಡ್ತಾನೆ. ದೇವತೆಗಳು ಹಾಗೂ ಸಿದ್ಧರು ಭೀಮನನ್ನು ಹೊಗಳಿಕೊಂಡಾಡ್ತಾರೆ. ಮುಂದೆ ಭೀಮನು ಹೊರಟ ದಾರಿಯಲ್ಲಿ ಹನುಮಂತನು ತನ್ನ ಬಾಲವನ್ನು ದಾರಿಯಲ್ಲಿ ಅಡ್ಡವಾಗಿಟ್ಟು ಕುಳಿತುಕೊಳ್ತಾನೆ. ಕುಳಿತಿದ್ದ ಅಲ್ಲಿ ಅಡ್ಡವಾಗಿಟ್ಕೊಂಡು ಕುಳಿತಿದ್ದ. ಭೀಮನು ತನ್ನದೇ ಆದ ಈ ಹನುಮ ರೂಪ ಎಂದು ತಿಳಿದರೂ ದೈತ್ಯರ ಮೋಹನಾರ್ಥವಾಗಿ ಭೀಮ ಹನುಮರು ಪರಿಚಯವಿಲ್ಲದವರಂತೆ ವ್ಯವಹಾರ ಮಾಡ್ತಾರೆ. ಭೀಮನು ಹನುಮಂತನಿಗೆ ಹೇಳ್ತಾನೆ, ಎಲೈ ಕಪಿ, ದಾರಿಯಲ್ಲಿರುವ ನಿನ್ನ ಬಾಲವನ್ನು ಮುದುಡಿಕೋ, ನನಗೆ ಮುಂದೆ ಹೋಗಬೇಕಾಗಿದೆ ಅಂತ ಹೇಳ್ತಾನೆ. ಆಗ ಹನುಮಂತ ಹೇಳ್ತಾನೆ, ನನಗೆ ವಯಸ್ಸಾಗಿದೆ, ನೀನೇ ಆ ಬಾಲವನ್ನು ಎತ್ತಿ ಬದಿಗೆ ಸರಿಸಿ ಇಡು ಅಂತ ಹೇಳ್ತಾನೆ. ತನ್ನ ರೂಪದ ಬಾಲವನ್ನು ಲೀಲಾಜಾಲವಾಗಿ ಎತ್ತಿಡುವ ಸಾಮರ್ಥ್ಯವಿದ್ದರೂ ಸಹ ಭೀಮಸೇನನು ಎತ್ತಲಿಕ್ಕೆ ಆಗದವರಂತೆ ನಾಟಕ ಮಾಡ್ತಾನೆ. ಮೈಯೆಲ್ಲ ಬೆವರಿಸುತ್ತಾ ನಿರ್ವಿಣ್ಯರಾದವರಂತೆ ಕುತ್ಕೊಂಡ್ಬಿಡ್ತಾನೆ. ಇದನ್ನು ನೋಡಿ ಅಸುರರು, ಹರಿವಾಯು ದ್ವೇಷಿಗಳು, ಭೀಮನಿಗೆ ನಾನು ಬಲಿಷ್ಠ ಎಂಬ ಅಹಂಕಾರವಿತ್ತು, ಆ ಅಹಂಕಾರ ಹರಣವಾಯಿತು. ಭೀಮನು ನಮ್ಮಂತೆ ಶಕ್ತಿಹೀನ, ಅವನ ದ್ವೇಷವನ್ನು ಮಾಡಿದರೂ ನಡೆಯುತ್ತದೆ ಎಂದು ತಿಳಿದು ತಮೋಯೋಗ್ಯರು ಹರಿವಾಯುಗಳ ದ್ವೇಷವನ್ನು ಮಾಡಲಾರಂಭಿಸುತ್ತಾರೆ. ದೇವತೆಗಳು ಜ್ಞಾನಿಗಳಾಗಿದ್ದರೂ ಸಹ ಮನುಷ್ಯರಾಗಿ ಅವತಾರ ಮಾಡಿದಾಗ ತಮ್ಮ ಮೊದಲಿನ ರೂಪದ ಜೊತೆಗೆ ಒಬ್ಬರಿಗೊಬ್ಬರು ಅಪರಿಚಿತರಂತೆ ವ್ಯವಹಾರ ಮಾಡ್ತಾರೆ. ವೇದವ್ಯಾಸ, ಪರಶುರಾಮ, ಶ್ರೀಕೃಷ್ಣರು ಒಂದೇ ಆಗಿದ್ದರೂ ತಾವು ಪರಸ್ಪರ ಬೇರೆಯವರಂತೆ ವ್ಯವಹರಿಸುತ್ತಾರೆ. ಧರ್ಮರಾಜ ವಿದುರರು ಒಬ್ಬನೇ ಯಮಧರ್ಮನ ಅವತಾರವಾದರೂ ಬೇರೆ ಬೇರೆಯವರಂತೆ ವ್ಯವಹರಿಸುತ್ತಿದ್ದರು. ಅರ್ಜುನನು ತನ್ನದೇ ಮೂಲ ರೂಪವಾದ ಇಂದ್ರ ರೂಪದ ಜೊತೆಯಲ್ಲಿ ಖಾಂಡವ ವಹನ ದಾಹದ ಸಂದರ್ಭದಲ್ಲಿ ಪರಸ್ಪರ ಯುದ್ಧ ಮಾಡ್ತಾರೆ. ಮನುಷ್ಯರಾಗಿ ಅವತರಿಸಿದಾಗ ವಿಶೇಷದ ಸಂದರ್ಭವಿಲ್ಲದೆ ತಮ್ಮ ದಿವ್ಯ ಶಕ್ತಿಯನ್ನು ದೇವತೆಗಳು ವ್ಯಕ್ತಪಡಿಸೋದಿಲ್ಲ. ಪರಶುಕ್ಲತ್ರಯರನ್ನು ಬಿಟ್ಟು ಉಳಿದ ದೇವತೆಗಳು ಮನುಷ್ಯಾನ್ನ ಪ್ರಭಾವದಿಂದ ತಮ್ಮ ಮೂಲ ಸ್ವಭಾವವನ್ನು ಮರೆತು ಬಿಡ್ತಾರೆ. ಬ್ರಹ್ಮಾಸ್ತ್ರದಿಂದ ಮೂರ್ಛಿತನಾದ ಲಕ್ಷ್ಮಣನನ್ನು ಎತ್ತಿಕೊಂಡು ಹೋಗಲು ರಾವಣನು ಬಯಸಿದಾಗ ಹನುಮಂತನು ಸೂಕ್ಷ್ಮ ರೂಪದಿಂದ ಲಕ್ಷ್ಮಣನ ಹತ್ತಿರ ಹೋಗಿ, ನೀನು ನಿನ್ನ ಶೇಷ ರೂಪವನ್ನು ಸ್ಮರಿಸಿಕೋ ಎಂದು ನೆನಪು ಮಾಡಿಕೊಡಬೇಕಾಗತ್ತೆ. ದೇವತೆಗಳು ಈ ರೀತಿ ಇರಬೇಕೆಂದು ಭಗವಂತನ ಸಂಕಲ್ಪ. ಈ ರೀತಿಯಾಗಿ ಭಗವಂತನ ಸಂಕಲ್ಪ ಇರುವುದರಿಂದ ಭೀಮ ಹನುಮಂತರು ಸಹ ಪರಸ್ಪರ ಪರಿಚಯ ಇಲ್ಲದವರಂತೆ ವ್ಯವಹಾರ ಮಾಡ್ತಾರೆ. ಆಗಲೇ ಹೇಳಿದಂತೆ ತಾರತಮ್ಯಾನುಸಾರವಾಗಿ ದೇವತೆಗಳು ತಮ್ಮ ಮೂಲ ರೂಪದ ಶಕ್ತಿಯನ್ನು ಮರೆಯುತ್ತಾರೆ. ಆದರೆ ಪರಮಾತ್ಮನಿಗೆ ಮಾತ್ರ ತನ್ನ ಮೂಲ ರೂಪದ ವಿಸ್ಮೃತಿ ಎಂದೂ ಯಾವತ್ತೂ ಇರುವುದಿಲ್ಲ. ಎಲ್ಲ ಅವತಾರದಲ್ಲಿ ಅವನು ಮೂಲ ರೂಪದಿಂದಲೇ ಭೂಮಿಯಲ್ಲಿ ಅಭಿವ್ಯಕ್ತನಾಗ್ತಾನೆ. ತನ್ನ ಅವತಾರ ರೂಪದಲ್ಲಿ ಮೂಲ ರೂಪದಷ್ಟೇ ಪರಿಪೂರ್ಣ ಸಾಮರ್ಥ್ಯವುಳ್ಳವನಾಗಿರ್ತಾನೆ. ಅವನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಯಾವ ಅಂತರವೂ ಇರುವುದಿಲ್ಲ. ಆದ್ದರಿಂದಲೇ ಶಾಸ್ತ್ರಗಳು ಭಗವಂತನನ್ನು ಸ್ವಗತ ಭೇದ ವಿವರ್ಜಿತ ಎಂಬ ವಾಕ್ಯದಿಂದ ಕರೆದಿವೆ. ಮಹಾಲಕ್ಷ್ಮೀ ದೇವಿಯು ಸಹ ಅವತಾರದ ಸಮಯದಲ್ಲಿ ಭಗವಂತನಂತೆ ಮೂಲ ರೂಪದ ಸೌಂದರ್ಯ, ಸಾಮರ್ಥ್ಯ, ಕಾಂತಿ, ಐಶ್ವರ್ಯ ಇತ್ಯಾದಿಗಳಿಂದ ಯುಕ್ತಳೇ ಆಗಿರ್ತಾಳೆ. ಭಗವಂತನು ಮಾಡುವ ಲೀಲೆಗಳಿಗೆ ಅನುಸಾರವಾಗಿ ತಾನೂ ಸಹ ಅವನಂತೆಯೇ ಲೀಲೆಗಳನ್ನು ತೋರಿಸುತ್ತಾಳೆ. ಹನುಮ, ಭೀಮ, ಮಧ್ವರು ತಮ್ಮ ಮೂಲ ರೂಪದ ಸಾಮರ್ಥ್ಯ ಸಹಿತವಾಗಿ ಅವತರಿಸಿದ್ದರೂ ಸಹ ವಾಯುರೂಪದಷ್ಟೇ ಬಲ, ಜ್ಞಾನ, ಆನಂದಾದಿಗಳಿಂದ ಯುಕ್ತರಾಗಿದ್ದರೂ ಸಹ ಎಲ್ಲ ಕಾಲದಲ್ಲಿ ತಮ್ಮ ಮೂಲ ರೂಪದ ಸಾಮರ್ಥ್ಯವನ್ನು ತೋರಿಸುವುದಿಲ್ಲ. ಸಂದರ್ಭ ಬಂದಾಗ ಮಾತ್ರ ತಮ್ಮ ಇಚ್ಛಾನುಸಾರ ಸಾಮರ್ಥ್ಯವನ್ನು ವ್ಯಕ್ತಪಡಿಸುತ್ತಾರೆ. ವಾಯುಪತ್ನಿಯಾದ ಭಾರತೀ ದೇವಿಯೊಂದರೆ ದ್ರೌಪದಿಯು ತನ್ನ ಮೂಲ ರೂಪವಾದ ಭಾರತೀ ರೂಪದ ಬಲ, ಸೌಂದರ್ಯ, ಕಾಂತಿ, ಐಶ್ವರ್ಯಾದಿಗಳಿಂದ ಯುಕ್ತಳಾಗಿದ್ದರೂ ವಿಶಿಷ್ಟ ಸಂದರ್ಭದಲ್ಲಿ ಮಾತ್ರ ತನ್ನ ದೈವಿ ಶಕ್ತಿಯನ್ನು ವ್ಯಕ್ತಪಡಿಸಿದ್ದಾಳೆ.
ತನ್ನನ್ನು ಕರೆದುಕೊಂಡು ಹೋಗಲು ತನ್ನ ಕೈ ಹಿಡಿಯಲು ಬಂದ ದುಶ್ಯಾಸನನನ್ನು ನೂಕಿದರೆ 10,000 ಆನೆ ಬಲವುಳ್ಳ ದುಶ್ಯಾಸನನು ದೂರ ಹೋಗಿ ಬೀಳ್ತಾನೆ. ವಸ್ತ್ರಾಹರಣದ ಸಂದರ್ಭದಲ್ಲಿ ದ್ರೌಪದಿಯ ಅವಲೆಯರಂತೆ ವ್ಯವಹರಿಸಿದರು. ದುರ್ಯೋಧನನು ದುಶ್ಯಾಸನನಿಗೆ ಶ್ರೀಕೃಷ್ಣನು ಕೊಟ್ಟ ಸೀರೆಗಳ ರಾಶಿಯನ್ನು ಅರಮನೆಗೆ ಮುಟ್ಟಿಸು ಎಂದಾಗ ತನ್ನ ಕಣ್ಣಿನಿಂದ ಕಿಂಚಿತ್ ಕ್ರೋಧವನ್ನು ವ್ಯಕ್ತಪಡಿಸಿ ಆ ಎಲ್ಲ ಸೀರೆಗಳನ್ನು ದ್ರೌಪದಿ ದೇವಿ ಸುಟ್ಟು ಹಾಕ್ತಾಳೆ. ಅದೇ ದೃಷ್ಟಿಯಿಂದ ದುರ್ಯೋಧನ ದುಶ್ಯಾಸನ ಕರ್ಣ ಶಕುನಿಯರನ್ನು ನೋಡಿ ಸುಟ್ಟು ಹಾಕಬಹುದಿತ್ತು. ಆದರೆ ಈಗ ಸದ್ಯಕ್ಕೆ ಇವರನ್ನು ಕೊಲ್ಲುವುದು ಶ್ರೀಹರಿಯ ಸಂಕಲ್ಪವಿಲ್ಲವೆಂದು ತಿಳಿದ ಅವಳು ಸುಮ್ಮನೆ ಇರ್ತಾಳೆ. ಆನಂತರ ಭೀಮನು ಹನುಮಂತನಿಗೆ ನಾನು ಸೋತೆ ನೀನು ಗೆದ್ದೆ ಎಂದು ಹೇಳಿದಾಗ ಹನುಮಂತನು ಸಾಮಾನ್ಯ ಕಪಿಯ ರೂಪವನ್ನು ತ್ಯಜಿಸಿ ವಿಶಾಲ ರೂಪ ತೆಗೆದುಕೊಂಡಾಗ ಇಬ್ಬರು ಪರಸ್ಪರ ಅಪ್ಪಿಕೊಂಡು ಪ್ರೀತಿಯಿಂದ ಮಾತನಾಡ್ತಾರೆ. ಭೀಮಸೇನು ಹನುಮಂತನಿಗೆ ರಾಮನ ಮಹಿಮೆಗಳನ್ನು ಹೇಳು ಎಂದು ಕೇಳಿದ್ದರಿಂದ ಹನುಮಂತನು ರಾಮನ ಮಹಿಮೆಯನ್ನು ಆನುಷಂಗಿಕವಾಗಿ ಭಗವಂತನ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ರೂಪ ಮಹಿಮೆಗಳನ್ನು ಹಾಗೂ 4 ಯುಗಗಳಲ್ಲಿ ಎಲ್ಲ ವರ್ಣ ಹಾಗೂ ಆಶ್ರಮಗಳ ಧರ್ಮಗಳನ್ನು ತನ್ನದೇ ಭೀಮರೂಪಕ್ಕೆ ಉಪದೇಶ ಮಾಡ್ತಾನೆ. ನಂತರ ಹನುಮಂತನು ನನ್ನಿಂದ ನಿನಗೇನು ಬೇಕೆಂದು ಭೀಮನಿಗೆ ಕೇಳ್ತಾನೆ. ಆಗ ಭೀಮನು ನನಗೇನು ಬೇಡ, ಮುಂದೆ ನಮಗೂ ಕೌರವರಿಗೂ ಯುದ್ಧವಾಗ್ತಾ ಇದೆ, ಆಗ ನೀನು ಅರ್ಜುನನ ಧ್ವಜದಲ್ಲಿ ಇದ್ದು ಅರ್ಜುನನಿಗೆ ಶಕ್ತಿ ಕಡಿಮೆಯಾದಾಗ ಅಥವಾ ಶತ್ರುಗಳು ಪ್ರಬಲರಾದಾಗ ಧ್ವಜದಲ್ಲಿರುವ ನೀನು ಸಿಂಹನಾದವನ್ನು ಮಾಡಿ ಅರ್ಜುನನ ಶತ್ರುಗಳನ್ನು ಸೋಲಿಸು ಅಂತ ಕೇಳ್ಕೊತಾರೆ. ಹನುಮಂತನು ಹಾಗೇ ಆಗಲಿ ಎಂದು ಒಪ್ಪಿಗೆಯನ್ನು ಕೊಡ್ತಾನೆ. ಹನುಮಂತನಿಂದ ಕೊಡಲ್ಪಟ್ಟ ಭೀಮಸೇನನು ಮನುಷ್ಯರಿಗೆ ಅಗಮ್ಯವಾದ ಸೌಗಂಧಿಕಾ ಪುಷ್ಪ ಇರುವ ಸರೋವರದ ಹತ್ತಿರಕ್ಕೆ ಬಂದನು. ಆ ಸರೋವರದಲ್ಲಿ ವಿವಿಧ ಆಕಾರದ ಅತ್ಯಂತ ಸುಗಂಧಿತವಾದ ಬಂಗಾರದಿಂದಲೇ ತಯಾರಾದ ಅನೇಕ ಸೌಗಂಧಿಕಾ ಪುಷ್ಪಗಳನ್ನು ನೋಡ್ತಾನೆ.
ತೆಗೆದುಕೊಳ್ಳಲು ಮುಂದುವರೆದಾಗ ನರಭಕ್ಷಕರಾಗಿರುವಂತಹ ರಾಕ್ಷಸರು ಅಡ್ಡಿ ಮಾಡ್ತಾರೆ. ಅವರು ಕ್ರೋಧವಶರೆಂಬ ರಾಕ್ಷಸರು, ಉಗ್ರ ರೂಪಿಗಳಾಗಿದ್ದರು. 100 ಕೋಟಿ ಸಂಖ್ಯೆಯಲ್ಲಿದ್ದರು ಅವರು. ಅಂಥವರು ಭೀಮಸೇನನು ಮಹಾಬಲಿಷ್ಠನು ಮತ್ತು ಸುಂದರ ರೂಪನು ಆಗಿದ್ದರು. ಉಗ್ರ ರೂಪವನ್ನು ಧರಿಸಿ ಆ ಕ್ರೋಧವಶ ದೈತ್ಯರನ್ನು ಎದುರಿಸ್ತಾರೆ. ಅವರೆಲ್ಲರೂ ರುದ್ರದೇವರ ವರದಿಂದ ಅಜೇಯರಾಗಿದ್ದರು. ಅವರು ಮೊದಲು ನಮ್ಮ ಶಿವನು ಸರ್ವೋತ್ತಮನು, ಅದೇ ರೀತಿ ನೀನು ಒಪ್ಪಲೇಬೇಕೆಂದು ಹೇಳಿದಾಗ ಭೀಮನು ಆ ವಾಕ್ಯುದ್ಧದಲ್ಲಿ ವಿಷ್ಣು ಸರ್ವೋತ್ತಮತ ಬಗ್ಗೆ ಅನೇಕ ಪ್ರಮಾಣಗಳನ್ನು ಕೊಟ್ಟು ವಿಷ್ಣು ಸರ್ವೋತ್ತಮನಾಗಿದ್ದಾನೆ ಅಂಥೇಳಿ ಅನೇಕ ಪ್ರಮಾಣಗಳನ್ನು ಕೊಟ್ಟು ಅವರನ್ನು ಸೋಲಿಸಿ ನಿರುತ್ತರನ್ನಾಗಿ ಮಾಡ್ತಾನೆ. ಆನಂತರ ಅವರೆಲ್ಲರೂ ಭೀಮಸೇನನ ಮೇಲೆ ಭಯಂಕರ ಶಸ್ತ್ರಾಸ್ತ್ರಗಳ ಮಳೆಯನ್ನು ಗರಿತಾರೆ. ಆಗ ಭೀಮಸೇನನು ವೈಷ್ಣವ ಅಸ್ತ್ರಗಳಿಂದ ಸೋಲಿಸಿ ಗದೆಯಿಂದ ಕೊಂದು ಹಾಕ್ತಾನೆ. ಈ ಭೀಮಸೇನ ಸಾಮಾನ್ಯನಲ್ಲ. ವಾಯುದೇವರ ಅನುಗ್ರಹದಿಂದ ಕುಂತಿಯಲ್ಲಿ ಅವತರಿಸಿದ ಮಹಾಬಲಿಷ್ಠನು, ಶೂರನು, ತಪಸ್ವಿಯು ಹಾಗೂ ಶತ್ರು ಸಂಹಾರಕನು, ಸತ್ಯಧರ್ಮಗಳಲ್ಲಿ ಸದಾ ನಿರತನು, ಶತ್ರುಗಳಿಂದ ಎಂದಿಗೂ ಪರಾಜಯವನ್ನು ಹೊಂದದೇ ಇರುವವನಾಗಿದ್ದಾನೆ ಎಂದು ಮಹಾಭಾರತವು ಸಾರಿ ಹೇಳಿದೆ. ಆ ಶ್ಲೋಕ ಈ ರೀತಿಯಾಗಿದೆ. ವಾತೇನ ಕುಂತ್ಯಾ ಬಲವಾನ್ ಪ್ರಜಾತಃ ಶೂರಸ್ತಪಸ್ವೇ ದ್ವಿಷತಾಂ ನಿಹಂತ ಸತ್ಯೇ ಚ ಧರ್ಮೇ ಚ ರತಃ ಸದೈವ ಪರಾಕ್ರಮೇ ಶತ್ರುಭಿರ್ಪ್ರದೃಶ್ಯಃ. ಅನಂತರ ಅಲ್ಲಿ ಅನೇಕ ಶೈವ ರಾಕ್ಷಸ ವಿದ್ವಾಂಸರು ಹಾಗೂ ಮಾಯಾವಾದಿ ರಾಕ್ಷಸರು ಭೀಮನ ಜೊತೆಗೆ ವಾದಕ್ಕೆ ಬರ್ತಾರೆ. ಅವರು ಈ ಜಗತ್ತು ಅಸತ್ಯ, ಜಗತ್ತಿನಲ್ಲಿ ದೇವರೇ ಇಲ್ಲ, ಜಗತ್ತು ತಂತಾನೇ ವೃದ್ಧಿಹಾಸವನ್ನು ಹೊಂದುತ್ತದೆ, ಇದು ಯಾರನ್ನೂ ಆಶ್ರಯಿಸಿಲ್ಲ, ನಾವೆಲ್ಲರೂ ದೇವರೇ ಆಗಿದ್ದೇವೆ, ನಾವೇ ಸಿದ್ಧರಾಗಿದ್ದೇವೆ, ನಾವೇ ಈಶ್ವರರು, ಹೀಗೆ ತಮ್ಮ ಪೂರ್ವಪಕ್ಷವನ್ನು ಮಂಡಿಸ್ತಾರೆ. ಆಗ ಭೀಮಸೇನನು ಜಗತ್ತು ಸತ್ಯ, ಇದು ಪರಮಾತ್ಮನ ಅಧೀನದಲ್ಲಿದೆ, ಪರಮಾತ್ಮನನ್ನೇ ಆಶ್ರಯಿಸಿದೆ, ನಾವೆಲ್ಲರೂ ಆ ಪರಮಾತ್ಮನ ಅಧೀನರು, ಆ ಪರಮಾತ್ಮ ಅನಂತ ಗುಣಗುಳ್ಳವನು, ನಾವು ಅತ್ಯಂತ ಅಲ್ಪರು ಎಂದು ಹೇಳುವ ಮೂಲಕ ಅನೇಕ ಪ್ರಮಾಣಗಳನ್ನು ಕೊಟ್ಟು ತತ್ವವನ್ನು ತಿಳಿಸಿ ಹೇಳ್ತಾನೆ. ಅದರ ಜೊತೆಯಲ್ಲಿ ಪರಮಾತ್ಮನು ಜಡಚೇತನರಿಂದ ಅತ್ಯಂತ ಭಿನ್ನನಾಗಿದ್ದಾನೆ ಮತ್ತು ಸರ್ವೋತ್ತಮನಾಗಿದ್ದಾನೆ ಎಂದು ಹೇಳಿ ವಾದದಲ್ಲಿ ಅವರೆಲ್ಲರನ್ನು ಪರಾಜಯಗೊಳಿಸ್ತಾನೆ. ವಾದದಲ್ಲಿ ಸೋತ ಅವರೆಲ್ಲರೂ ಅನೇಕ ಅಸ್ತ್ರಶಸ್ತ್ರಾಸ್ತ್ರಗಳಿಂದ ಭೀಮಸೇನನ ಮೇಲೆ ಆಕ್ರಮಣ ಮಾಡ್ತಾರೆ. ಭೀಮಸೇನನು ಸ್ವಲ್ಪವೂ ವಿಚಲಿತನಾಗದೆ ಅವರನ್ನು ಎದುರಿಸಿ ಅನೇಕ ದೈತ್ಯರನ್ನು ರಾಕ್ಷಸರನ್ನು ಪರಾಕ್ರಮದಿಂದ ಕೊಂದು ಹಾಕ್ತಾನೆ. ಇವನಿಂದ ತಪ್ಪಿಸಿಕೊಂಡ ಕೆಲವು ಅಸುರರು ಓಡಿ ಹೋಗ್ತಾರೆ. ಈ ರೀತಿಯಾಗಿ ಆ ಅಸುರ ಹಾಗೂ ರಾಕ್ಷಸರ ಮೇಲೆ ಆಕ್ರಮಣ ಮಾಡಿದ ಭೀಮಸೇನನು ಅವರೆಲ್ಲರನ್ನು ಗದೆಯಿಂದ ಕೊಂದು ಹೇಡಿಗಳನ್ನು ಓಡಿಸಿ ಆ ಸೌಗಂಧಿಕಾ ಪುಷ್ಪದ ಸರೋವರದಲ್ಲಿ ಇಳಿದು ಸ್ನಾನ ಮಾಡಿ ಆ ಅಮೃತದಂಥ ನೀರನ್ನು ಕುಡಿದು ಅನೇಕ ಸೌಗಂಧಿಕಾ ಪುಷ್ಪಗಳನ್ನು ದ್ರೌಪದಿಗೆ ಕೊಡುವುದಕ್ಕೋಸ್ಕರ ಕಿತ್ಕೊಳ್ತಾನೆ. ಭೀಮನು ಸೌಗಂಧಿಕಾ ಪುಷ್ಪವನ್ನು ತರಲು ಹೋದಾಗ ಯುಧಿಷ್ಠಿರನು ಇರುವ ಸ್ಥಳದಲ್ಲಿ ಅನೇಕ ಅಪಶಕುನಗಳಾದವು. ಅದರಿಂದ ಗಾಬರಿಯಾಗಿ ಈ ಸೂಚನೆಗಳು ಬರುವ ಕಷ್ಟಗಳನ್ನು ಸೂಚಿಸುತ್ತವೆ, ಭೀಮನು ಎಲ್ಲಿದ್ದಾನೆ ಎಂದು ದ್ರೌಪದಿಗೆ ಕೇಳ್ತಾನೆ. ಆಗ ದ್ರೌಪದಿಯು ಭೀಮಸೇನನು ಸೌಗಂಧಿಕಾ ಪುಷ್ಪವನ್ನು ತರಲು ಕೈಲಾಸ ಪರ್ವತಕ್ಕೆ ಹೋಗಿರುವನು ಎಂದು ತಿಳಿಸ್ತಾಳೆ. ಆಗ ಧರ್ಮರಾಜನು ಗಾಬರಿಯಾಗಿ ಅವನನ್ನು ಒಬ್ಬನೇ ಏಕೆ ಕಳಿಸಿದೆ ಅಂತ ಆಕೆ ಕೇಳ್ತಾನೆ. ನಾವು ಅವನ ಸಹಾಯಕ್ಕೆ ಹೋಗಬೇಕು, ಈಗಾಗಲೇ ಅವನು ಬಹುದೂರ ಹೋಗಿದ್ದಾನೆ, ಏನು ಮಾಡೋಣ, ನಾವು ಅಲ್ಲಿಗೆ ಹೋಗಬೇಕಲ್ಲ ಅಂತಾನೆ. ಆಗ ದ್ರೌಪದಿಯು ಭೀಮ ಮಗನಾದ ಘಟೋತ್ಕಜನನ್ನು ಸ್ಮರಣೆ ಮಾಡ್ತಾಳೆ.
ಮುಂದೆ ಯಾವ್ಯಾವ ಘಟನೆಗಳು ನಡೆದವು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವಿನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.